Guys, Bigg ಬಾಸ್ನಿಂದ ಇನ್ನೊಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ ಕಲರ್ಸ್ ಕನ್ನಡ ಪೇಜಲ್ಲಿ. ಅದರಲ್ಲಿ ಏನು ಬಿಟ್ಟಿದ್ದಾರೆ, ಏನು ಕತೆ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಗೈಸ್, ಪ್ರೋಮೋದಲ್ಲಿ ಏನಿದೆ ಅಂದರೆ, ನಮ್ರತಾ ಅವರು ಹಾಗೂ ಸಂಗೀತ ಅವರು ಬಿಗ್ ಬಾಸ್ನ ಕರೆದಿರ್ತಾರೆ, ರೂಮಿಗೆ ಹೋಗಿರ್ತಾರೆ. ಹಾಗೆ ನಮ್ರತಾ ಅವರಿಗೆ ಮತ್ತು ಸಂಗೀತ ಅವರಿಗೆ ಬಿಗ್ ಬಾಸ್ನವರು ಕೇಳ್ತಾರೆ, ಆರು ಜನ ಸೆಲೆಕ್ಟ್ ಆಗಬೇಕು, ಯಾರನ್ನ ಸೆಲೆಕ್ಟ್ ಮಾಡ್ತೀರಂತ ಹೇಳಿ. ಆವಾಗ ಎಲ್ಲರನ್ನು ಸೆಲೆಕ್ಟ್ ಮಾಡ್ತಾರೆ, ಆದರೆ ಕೆಲವೊಬ್ಬರನ್ನ ಸೆಲೆಕ್ಟ್ ಮಾಡಲ್ಲ. ಅದರಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಸೆಲೆಕ್ಟ್ ಮಾಡುವ ಅಂತ ಹೇಳಿ ನಮ್ರತಾ ಅವರು ಕೇಳ್ತಾರೆ. ಆವಾಗ ಸಂಗೀತ ಅವರು ಬೇಡ, ಅವರು ಪ್ಯಾನಿಕ್ ಆಗ್ತಾರೆ ಅಂತ ಹೇಳ್ತಾರೆ. ಪ್ಯಾನಿಕ್ ಅಂದರೆ ಭಯ ಬೀಳ್ತಾರೆ, ಸ್ವಲ್ಪ ಗಾಬರಿ ಆಗ್ತಾರೆ ಅಂತ ಹೇಳಿ ಹೇಳ್ತಾರೆ. ಅದನ್ನು ಹೊರಗೆ ಬಂದ ತಕ್ಷಣ ಅವರು ಇವರನ್ನ ಡ್ರೋನ್ ಪ್ರತಾಪ್ ಅವರು ಇವರು ಸಂಗೀತ ಅವರಿಗೆ ಕೇಳ್ತಾರೆ, ಚಾನ್ಸ್ ಆದರೂ ಕೊಡಿ, ನೀವು ಬರೀ ಅದು ಪ್ಯಾನಿಕ್ ಆಗ್ತೀರಾ, ಗಾಬರಿ ಆಗ್ತೀರಾ, ಅದನ್ನೇ ಹೇಳ್ತಾ ಇರ್ತೀರಲ್ಲ, ಒಂದು ಚಾನ್ಸ್ ಆದರೂ ಕೊಡಿ ನಮಗೆ, ನಾವು ಆಟ ಆಡ್ತೇವೆ ಅಂತ ಹೇಳಿ ಹೇಳ್ತಾರೆ. ಪಾಪ ಡ್ರೋನ್ ಪ್ರತಾಪ್ ಅವರು ಕಡೆಗೆ ಮೇಕಪ್ ರೂಮಲ್ಲಿ ಕಾರ್ತಿಕ್ ಅವ್ರ ಹತ್ರ ಹೇಳಿ ಸ್ವಲ್ಪ ಎಮೋಷ್ನಲ್ ಕೂಡ ಆಗ್ತಾರೆ ಪಾಪ. ಮತ್ತೆ ಹೇಳ್ತಾರೆ, ಅದನ್ನೇ ಸಂಗೀತ ಅವ್ರು ಹೇಳ್ತಾರೆ ನಂತರ ಮತ್ತೆ, ನೀವು ಎಷ್ಟು ಡಿಪೆಂಡ್ ಮಾಡಿಕೊಂಡ್ರು ನೀನು ಎಲ್ಲರಿಗೂ ಕಾಣ್ತದೆ ಹಾಗೆ ನೀವು ಪ್ಯಾನಿಕ್ ಆಗಿದ್ಯಾ ಅಂತ ಹೇಳಿ ಅಂತ ಹೇಳಿ ಹೇಳ್ತಾರೆ. ಸೊ ಗೈಸ್, ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಗೈಸ್, ಇನ್ನು ಮುಂದೆ ಇದೇ ಥರ ವಿಡಿಯೋನ ಅಪ್ಡೇಟ್ ಆಗ್ತಾ ಇರ್ತದೆ ಬಿಗ್ ಬಾಸಿಗೆ ಸಂಬಂಧಪಟ್ಟಂತೆ. ವಿಡಿಯೋನ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.